ಸಿಂಗಾರಿ ಮೀರಾ ಮೀರ ಮಿಂಚ್ತಾ ಇದೀಯಾ? ಆ ನಿನ್ ಕೂದ್ಲು, ಆ ನಿನ್ ಕೈ, ಆ ನಿನ್ ಕಾಲು ಅನ್ನಕ್ ಬಂದ ನೀನೇ ಅಂತ
ಯಾರೋ ಗೊತ್ತು, ಇರೋದಿಷ್ಟು ಉದ್ದ ಇದೆಯಾ, ಎಲ್ಲೆಲ್ಲಿಗೆ ನೋಡ್ತೀಯೋ ಯಾರೋ ಗೊತ್ತು.
ಗುಳಿಗಳು ಬಿಗೇಗವ, ಹುಳ ಚುಪ್ಪಾಗಿರ್ಬೇಕಲ್ಲಪ್ಪ.
ಹಾ, ನನಗೆ ಯಾಕೋ ನನಗೆ ಯಾಕೋ ಡೌಟು, ಅದೇ ಎಲ್ಲಿ ಮೊಂಡಗಾಗೋಗೋದು ಅಂತ.
ಅದೇ ಇದು.
ಹೌದಾ?
ಏಯ್ ಅಲ್ಲ, ಸರಿಯಾಗಿ ಮಾತಾಡೋದನ್ನ ಕಲ್ತ್ಕೋ. ಎಲ್ಲಿ ಮಾಡಿಸ್ಕೊಂಬಂತ ಅಂದ್ರೆ ಕೂತಿರೋ ಜನ ಏನಂತ ತಿಳ್ಕೊಳ್ಳೋದಿಲ್ಲ ಅಂತ. ಆಹಾಹಾಹಾ, ಹೆಂಗಿದ್ಯಾ ನೋಡು ನಿನ್ನ ಆಕಾರನೋ ನಿನ್ನ ನಿಮ್ಮವ್ವ ನಿನ್ನ ಅದ್ ಹೆಂಗಾದ್ರೂ ಉದುರಿಸ್ಬಿಟ್ಲೋ ಭೂಮಿ ಮೇಲೆ.
ಅದ್ಯಾಕಮ್ಮಂಗೆ ಈಟಿಗೆ ಬಂದಿರೋ ಹಸ ಗಾಡಿ?
ಬೇಡ ನೋಡು ಕುಳ್ಳ.
ಅಲ್ಲ ಕಣಮ್ಮಿ, ನಾ ಏನ್ ತಪ್ಪಂದಿ?
ಏನ್ಲ? ಹ್ಮ್,
ಇದೆಲ್ಲ ಯಾ ಬ್ಯೂಟಿ ಪಾರ್ಲರ್ನಾಗ ಮಾಡಿಸ್ಕೊ ಬಂದೆ ಅಂದಿ?
ಹಂಗಂದ?
ಅದಕ್ಕೆ ಅದಕ್ಕೆ ಒಳ್ಳೆ ಅದ್ ಹೆಂಗ್ ಎತ್ಬಿಟ್ಲು ಅಂತ ಬೇರೆ ಕೇಳ್ತಿದ್ದೆ. ನಿಮ್ಮವ್ವ ಹೆಂಗ್ ಎತ್ಲು? ನಾನು ನಮ್ಮವ್ವನು ಹಂಗೆ ಎತ್ಬಿಟ್ಟು.
ಹೌದಾ?
ಹಾ,
ನಾನ್ ಸೀದಾ ಬಂದೆ, ನೀನು ಉಲ್ಟಾ ಬಂದಿರ್ಬೇಕು, ಅದಕ್ಕೆ ಹಿಂಗ ಆಡ್ತಾ ಇದೀಯ ನೀನು.
ಏ ಇಲ್ಲ,
ನನ್ ಬಗ್ಗೆ ಮಾತಾಡ್ತಾ ಇದೀಯ ಅಲ್ವಾ? ಇರು ಇರು, ನಮ್ ಸಿ ಎಂ ಹೇಳಿ ನೀನ್ ಸರಿಯಾಗಿ ಮಾಡಿಸ್ತೀನಿ, ನೋಡ್ತಾ ಇರು.
ಆ ನನ್ನ ಮಗನಿಗೇನೆ ನಾನು ಮಾಡ್ಸೋದು?
ಹ್ಮ್ ಹ್ಮ್
ಆ ನನ್ನ ಮಗನ್ಗ ಆರು ಗಂಟೆ ಆಯ್ತು ಅಂದ್ರ ಎಲ್ಲ ನೀನೇ ಶುರು ಹಚ್ಕೋಬೇಕು. ಸತ್ಯ ತಾನೆ? ಆ ನನ್ನ ಮಗ ನನ್ನೇನೇ ಮಾಡ್ಕೊಂಡನು.
ಸಿ ಎಂ ಬಗ್ಗೆನೂ ಮಾತಾಡ್ತಾ ಇದೀಯ ಅಲ್ವಾ? ಇರು ಇರು, ನಮ್ ರಿಪೇರಿ ಬರ್ಲಿ, ನಿನ್ಗೆ ಹೇಳಿ ಸರಿಯಾಗಿ ರಿಪೇರಿ ಮಾಡಿಸ್ತೀನಿ.
ಅಯ್ಯೋ ಆ ಮುದೇವಿದ, ಆ ಮುದೇವಿ ಕೀ ಕೊಟ್ಬಿಟ್ಟು ಬೀಗ ಎಲ್ಲಿ ಸಿಕ್ಸೋದು ಅನ್ನೋದೇ ಗೊತ್ತಿಲ್ಲ. ಆ ಮುದೇವಿ ನನ್ನೇನೇ ಮಾಡೋಣ. ಈ ವೈಕುಂಠನ ಮುಟ್ಟ ತಾಕತ್ ಯಾವನಿಗ್ಲೇ ಐತೆ?
ಹೌದು, ಯಾವಾಗ ನೋಡಿದ್ರು ಪಕ್ಕದ ಮನೆ ಪಂಕಜ ಅಂತ ಇರ್ತೀಯಲ್ಲ, ಯಾರವಳು? ಅವಳೇ ನಿಮ್ ದೊಡ್ಡವನ?
ಅವಳು ನನ್ ಡವಿಯ.
ಡವ್ವು?
ಹಾ, ಹಂಗಂಗೆ ಅವ್ವ ನಂಗ್ ಡವ್ ಇರ್ಬಾರ್ದ?
ಓ, ನಿನಗೂ ಡವ್ ಅಬೇ
ವಾ ನನ್ ಡವಿಯ ಹಂಗಂಗೆ ಅಲ್ಲಲ್ಲಿ ಅಶಿಯ
ಅಂದ್ರೆ ಒಬ್ಳು ಡೌನ ಮಡಿಕೊಂಡು ಈಗ ನನ್ನ ಹತ್ರ ಬಂದಿದೀಯಾ? ಹೋಗ್ ಹೋಗು, ನೀನು ಬೇಡ, ನಿನ್ ಸಾವಾಸನು ಬೇಡ.
ಏ ನಿಂತ್ಕೊಳ್ಳೆ ನನ್ ಚಿನ್ಮಿನಿ ಮಿಣ್ಕಿ.
ನಿನ್ಕ ಯಾತಿಕಮ್ಮಿ ಈಟಕ್ ಬಂದಿರ ಹಸ ನುಂದಂಗ್ ನುಕ್ಕಿ. ಅವಳು ನಮ್ಮ ಅತ್ತೆ ಮಗಳಿಯ, ಪಕ್ಕದ ಮನೆ ಜೊತೆಲ ಆರು ಹೊಂಟೋದ್ಲು.
ಹ್ಮ್ ಅನ್ಕಂಡೆ ನಿಂತವ ಏನ್ ಕಂಡು ಬಂದಳು ಅಂತ ಓಡೋಗ್ಬಿಟ್ಲಾ? ಹೋಗ್ಲಿ ಬಿಡು, ನೀನಂತೂ ಅವನ್ಗೆ ಸ್ವರ್ಗ ತೋರಿಸ್ಲಿಲ್ಲ ಪಾಪ, ಯಾವನೋ ಕರ್ಕೊಂಡೋಗ್ ತೋರ್ಸುದ್ನಲ್ಲ ಬಿಡು.
ಹ್ಞೂ ಕಣಪ್ಪ, ಅವನಿಗೆ ಸೋರ್ಸನ ಸ್ವರ್ಗವ, ಅವಳಿಗೆ ಸ್ವರ್ಗ, ಅವನಿಗೆ ಮೂರೊತ್ತು ನರಕವೇ ನೋಡು.
ಅಂತದೇನಾಯ್ತು?
ಅಯ್ಯೋ ಅವ ಹೋಗಿದ್ನಲ್ಲಪ್ಪ, ಕೆಲಸ ಮಾಡಿ ತಂತ್ರ ಹಾಕ್ತಿರ್ತಾನೆ,
ಹಾ ಹಾ ಹ್ಮ್ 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 ಹೋಗ್ಲಿ ಬಿಡು ವೈಕುಂಠ.
ಅವಳಿಗೆ ಸುಖ ಕೊಡೋದು. ಅವ ಎಲ್ಲ ಬಿದ್ದನ, ಇವ್ ಎಲ್ಲಿ ಬಿದ್ದಳ, ಎಲ್ಲಿ ಸುಖ ಸಿಕ್ಕಿದು?
ಮತ್ತೆ ನೀ ನನ್ನನ್ನ ಪ್ರೀತಿ ಮಾಡ್ತೀನಿ ಅಂತ ಹೇಳ್ದಲ್ಲ, ನನಗೋಸ್ಕರ ಏನ್ ತಗೊಂಬಂದ್ ಕೊಡ್ತೀಯ?
ನಿನಗೋಸ್ಕರ ಏನೇನು ಬೇಕು ಕೇಳು ಚಿನ್ನ.
ನಂಗೆ ಕೇಳೋದಕ್ಕೆ ನಾಚಿಕೆ ಆಗುತ್ತೆ, ನೀನೇ ಹೇಳು ಏನ್ ತಂದ್ಕೊಡ್ತೀಯ?
ಆಯ್ತು, ಹೆಂಗಿದ್ರು ಒಬ್ಬಟ್ಟು, ಚಕ್ಲಿ, ನಿಪ್ಪಿಟ್ಟು, ಕೋಡ್ಬಳೆ
ಆ
ಸಿಕ್ಕನುಂಡೆ.
ಎಲ್ಲ ಮಾಡ್ಯಾರ ತಂದು ಕೊಡ್ತೀನಿ ಬಿಡು. ತಿನ್ಕಾತಾಗ ಹೋಗುವೆ.
ನಮ್ಮ ಪಕ್ಕದ ಮನೆ ಪಂಕಜಂಗು ಇದೇ ತಂದು ಕೊಡ್ತಿದ್ದು.
ಹಲೋ, ಏನೇನು ಹೇಳಿದ್ದು? ಒಬ್ಬಟ್ಟು, ಕಜ್ಜಾಯ, ಒಳ್ಳೆ ಲ ಇದನ್ನ ಇಲ್ಲಿ ಯಾರು ತಿಥಿ ಮಾಡ್ತಾ ಇದೀವಿ ಅಂತ ಇವೆಲ್ಲ ತಗೋಬತ್ತಾ ಇದೀಯ ನೀನು ಅಂತ.
ಅಯ್ಯೋ, ನಮ್ಮ ಪಕ್ಕದ ಮನೆ ಪಂಕಜಂಗು ಇದೇ ಕೊಡ್ತಿದ್ದು.
ಆ ಈಗ ಅರ್ಥ ಆಯ್ತು, ಅದಕ್ಕೆ ಅವಳು ಬೇರೊಂದ್ ಜೊತೆಲಿ ಓಡೋಗಿದ್ದು.
ಆಯ್ತು, ಲಿಪ್ಟಕ್ಕೂ ಪೌಡ್ರು ಸುನವು ಏನಾರ ಬೇಕು ಹೇಳು ಚಿನ್ನ, ತಂದು ಕೊಟ್ಟನು.
ಹಾ
ಅದು ಯಾತಿ ಗಂಗಾಡಿಯ
ಅದು ಅದನ್ನೆಲ್ಲ ತಗೊಂಡೋಗಿ ನಿಮ್ಮ ಅವ್ವಂಗ್ ಕೊಡು, ನನಗ್ ಬೇಕಾಗಿಲ್ಲ. ನನಗೇನ್ ಬೇಕು ಗೊತ್ತಾ? ಬಂಗಾರದ ಬಳೆ, ಬಂಗಾರದ ನೆಕ್ಲೆಸು, ಈ ಪುಟ್ಟದಾದ ಸೊಂಟಕ್ಕೆ ಡಾಬು.
ಇದೆಲ್ಲ ಎಲ್ಲಿ ತರ್ಲಪ್ಪ? ಇವಳು ನೋಡಿದ್ರೆ ಇಂಥ ಕಾಸ್ಟ್ಯೂಮ್ಗಳೆಲ್ಲ ಕೇಳ್ತಾವಳ. ನಂತ ಬೇರೆ ದುಡ್ಡಿಲ್ಲ, ನೀನು ಬೇಡ, ನಿನ್ ಸವಾಸನು ಬೇಡ, ಹೋಗು.
ದುಡ್ಡಿಲ್ಲ ಅಂತಂದ್ರೆ ಹೋಗಿ ಎಲ್ಲಾದ್ರೂ ಕಳ್ತನ ಮಾಡು, ನನಗೆ ಅದೆಲ್ಲ ಗೊತ್ತಿಲ್ಲ, ಒಟ್ನಲ್ಲಿ ನನ್ಗವು ಬೇಕು.
ಬೈಲಿ
ಹ್ಮ್
ಒಳ್ಳೆ ಐಡಿಯಾನೇ ಕೊಟ್ಟಿದೆ. ಸಿ ಎಂ ಮನೇಲಿ ಹೆಂಗಿದ್ರು ನೀನು ಇರ್ತಿದೆ ಅಲ್ಲ, ಬಾಕ ಕಳೆದ್ಬಿಡು.
ನುಗ್ಬಿಟ್ಟು ಎಲ್ಲ ಹೊಡ್ಕೊಂಡ್ ಬಂದ್ಬಿಡ್ತೀನಿ. ನಿನ್ಗೆ ಅಲ್ಲ, ನಂದೆಲ್ಲ ನಿಂದಿಯ.
ಅದೇ ಮಾವನ್ ಮನೆಗೆ ಹೋಯ್ತಾ ಇದೀಯ, ಹೋಗುವಾಗ ನನ್ನೊಬ್ಳನ್ನ ಯಾಕೆ ಬಿಟ್ಟೋಗೋದು, ಜೊತೆಗೆ ನನ್ನೂ ಕರ್ಕೊಂಡು ಹೋಗವಂತ.
ಅದಕ್ಕೆ ಇದೇನ್ ಮಾಡಂಗಿದ್ದು?
ಲೇ ಅದಕ್ಕೆ ಕಣೋ ದೊಡ್ಡವ್ರು ಹೇಳೋದು, ಕಳ್ಳರನ್ನ ನಂಬುದ್ರು ಕುಳ್ರನ್ ಮಾತ್ರ ನಂಬಾರ್ದು ಅಂತ. ಸುಮ್ನೆ ಹೇಳಿಲ್ಲ ಅವರು.
ಆಯ್ತು ಆಯ್ತು ಬಿಡು, ಆ ಸಿ ಎಂ ಮನೆಗೆ ನುಗ್ತೀನಿ, ನೀನು ಈ ಬೇಡ, ಒಬ್ನೇ ಒಯ್ತೀನಿ.
ಹ್ಮ್ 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 ಹ್ಮ್
ಆ ನನ್ನ ಮಗ ಮರ್ಗಿರೋ ಹೊತ್ತು ಹೋಗ್ಬಿಟ್ಟು ಎಲ್ಲ ತಗೊಬಂದು ನಿನ್ಗೆ ಹಾಕ್ತೀನಿ ಬಿಡು ಚಿನ್ನ.
ಹ್ಮ್ ಸರಿ, ಏನೋ ಮಾಡತ್ತಾಗ ಹೋಗ್ಲೇ ತಗ.